Shreevari kannada vykarana ತರಗತಿಗೆ ಸ್ವಾಗತ. ಏಳನೇ ತರಗತಿಯ ತಿಳಿ ಕನ್ನಡದ ಪದ್ಯ ಭರತ ಭೂಮಿ ನನ್ನ ತಾಯಿ. ಈ ಪದ್ಯವನ್ನು ಬರೆದವರು ಕುವೆಂಪು. ಇದರ ಒಂದು ನೋಟ್ಸನ್ನು ನಾವು ಓದೋಣ. ಕವಿ ಕುವೆಂಪು ಅವರು ಭಾರತ ದೇಶವನ್ನು ಯಾರಿಗೆ ಹೋಲಿಸಿದ್ದಾರೆ? ಕವಿ ಕುವೆಂಪು ಅವರು ಭಾರತ ದೇಶವನ್ನು ತನ್ನ ತನ್ನ ಹೆತ್ತ ತಾಯಿಗೆ ಹೋಲಿಸಿದ್ದಾರೆ. ಭಾರತ ದೇಶದ ಸಿರಿಮುಡಿ ಯಾವುದು? ಭಾರತ ದೇಶದ ಸಿರಿಮುಡಿ ಹಿಮಾಲಯ ಪರ್ವತವು ಅಥವಾ ಹಿಮಾಲಯ ಪರ್ವತವು ಭಾರತದ ಸಿರಿಮುಡಿಯಾಗಿದೆ. ಕವಿ ಕುವೆಂಪು ಅವರು ಗಂಗಾ ನದಿಯನ್ನು ಏನೆಂದು ಕರೆದಿದ್ದಾರೆ? ಕವಿ ಕುವೆಂಪು ಗಂಗಾ ನದಿಯನ್ನು ದೇವಗಂಗೆ ಎಂದು ಕರೆದಿದ್ದಾರೆ. ಕವಿ ಕುವೆಂಪು ಜೀವನವನ್ನು ಯಾರಿಗೆ ಎರೆಯುವೆ ಎನ್ನುತ್ತಾರೆ? ಕವಿ ಕುವೆಂಪು ಜೀವನವನ್ನು ಭಾರತಾಂಬೆಗೆ ಎರೆಯುವೆ ಎನ್ನುತ್ತಾರೆ. ಐದನೆಯದು, ಕುವೆಂಪು ಅವರಿಗೆ ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಕುವೆಂಪು ಅವರು ಭಾರತದ ಪ್ರಾಕೃತಿಕ ಸಿರಿಯನ್ನು ಏನೆಂದು ವರ್ಣಿಸಿದ್ದಾರೆ? ಭಾರತದ ಒಂದು ನೇಚರ್ ಪ್ರಾಕೃತಿಕ ಏನಿದೆ ಅದನ್ನು ಯಾವ ರೀತಿಯಾಗಿ ಅವರು ಡಿಸ್ಕ್ರೈಬ್ ಮಾಡಿದ್ದಾರೆ, ವರ್ಣಿಸಿದ್ದಾರೆ? ಭಾರತ ಉತ್ತರ ಭಾಗದಲ್ಲಿರುವ ಹಿಮಾಲಯ ಪರ್ವತವು ನಮಗೆ ರಕ್ಷಣಾ ಕವಚವಿದ್ದಂತೆ. ಹಿಮಾಲಯ ಪರ್ವತ ನಮಗೆ ರಕ್ಷಣಾ ಕವಚ ಇದ್ದಂತೆ. ಇಲ್ಲಿ ಹರಿಯುವ ನದಿಗಳು ನಮಗೆ ಪವಿತ್ರ ಅಷ್ಟೇ ಅಲ್ಲ, ಅವು ಜೀವ ನದಿಗಳಾಗಿವೆ. ನಮ್ಮ ಜೀವನವನ್ನು ಉಳಿಸುವ ಒಂದು ನದಿಗಳಾಗಿದೆ. ಪ್ರಕೃತಿ ಸೊಬಗು ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದೆ, ಅರಣ್ಯಗಳು ಮೈ ಮನವನ್ನು ಸೆಳೆಯುತ್ತಿವೆ ಎಂದು ಕುವೆಂಪು ಅವರು ವರ್ಣಿಸ್ ವರ್ಣಿಸಿದ್ದಾರೆ. ಭಾರತ ದೇಶದಲ್ಲಿ ಹರಿಯುವ ನದಿಗಳು ಯಾವುವು? ನಮ್ಮ ಭಾರತ ದೇಶದಲ್ಲಿ ಹರಿಯುವ ನದಿಗಳು ಸಿಂಧು, ಯಮುನಾ, ಗಂಗಾ, ತಪತಿ, ಕೃಷ್ಣ, ಭದ್ರಾ, ತುಂಗಾ, ಬ್ರಹ್ಮಪುತ್ರ, ನರ್ಮದಾ, ಶರಾವತಿ ಮತ್ತು ಕಾವೇರಿ ಇನ್ನು ಮುಂತಾದ ನದಿಗಳು. ಮತದ ಬಿರುಕುಗಳನ್ನು ಏಕೆ ತೊರೆಯಬೇಕು? ಭಾರತೀಯರಾದ ನಾವು ಮತಭೇದಗಳನ್ನು ತೊರೆದು ಭಾಷಾ ಸಾಮರಸ್ಯದಿಂದ ಬದುಕುವ ಮೂಲಕ ದೇಶದ ಏಳಿಗೆಯ ಜೀವನವನ್ನು ಸಮರ್ಪಿಸಬೇಕು ಎಂಬ ಆಶಯ ಈ ಪದ್ಯದಲ್ಲಿ ವ್ಯಕ್ತವಾಗಿದೆ. ಅಂದರೆ ಮತದಲ್ಲಿ ಬಿರುಕುಗಳು ಏಕೆ ತೊರೆಯಬೇಕು ಅಂದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಥರ ಯಾಕೆ ನಾವು ಅದನ್ನು ತೆಗೆದುಹಾಕಬೇಕು ಅಂತ ಈ ಒಂದು ಇದರ ಅರ್ಥವಾಗಿದೆ.
ಏಳು ಎಂಟು ವಾಕ್ಯ. ಕುವೆಂಪು ಅವರು ಭಾರತ ಭಾರತ ಅಥವಾ ಭರತ ಭೂಮಿಯನ್ನು ಯಾವ ರೀತಿ ವರ್ಣಿಸಿದ್ದಾರೆ? ಹೆತ್ತ ತಾಯಿ ಹೊತ್ತ ಭೂಮಿ ಸ್ವರ್ಗಕ್ಕಿಂತಲೂ ಮಿಗಿಲು. ತಾಯಿ ಮಕ್ಕಳನ್ನು ಹೆತ್ತು ಸಾಕಿ ಸಲಹುತ್ತಾಳೆ. ಅದೇ ರೀತಿಯಾಗಿ ಜನ್ಮಭೂಮಿಯು ನಮ್ಮನ್ನು ಹೊತ್ತು ಗಾಳಿ, ನೀರು, ಬೆಳಕು ನೀಡಿ ಪೋಷಿಸುತ್ತದೆ. ಹೀಗಾಗಿ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಂತೆ ಒಗ್ಗಟ್ಟಿನಿಂದ ಬದುಕಬೇಕು. ಭಾರತದಲ್ಲಿ ಕಡಲು, ಗಿರಿ, ಹಸಿರು ಹಾಗೂ ನದಿಗಳ ಸೌಂದರ್ಯವನ್ನು ಸೊಗಸಾಗಿ ವರ್ಣಿಸಿದ್ದಾರೆ. ನಮ್ಮ ದೇಶ ಭದ್ರ ಕವಚವಿದ್ದಂತೆ ಹಿಮಾಲಯ ಪರ್ವತವು, ಸಮುದ್ರಗಳು ಭಾರತಾಂಬೆಯ ಕಾಲುಗಳನ್ನು ತೊಳೆಯುತ್ತಿವೆ. ಹಚ್ಚ ಹಸಿರಿನಿಂದ ಕೂಡಿದೆ ಕೂಡಿದೆ. ನಮ್ಮ ಪ್ರಾಕೃತಿಕ ಪ್ರಾಕೃತಿ ಸೌಂದರ್ಯ ಮೈಮನವನ್ನು ಸೆಳೆಯುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಗಿರಿ, ಪರ್ವತ, ಶಿಖರ, ಕಡಲು, ಸಮುದ್ರ, ಸಾಗರ, ಭೂಮಿ, ಧರೆ, ಪೃಥ್ವಿ, ತಾಯಿ, ಮಾತೆ, ಅವ್ವ, ನುಡಿ, ಮಾತು, ಭಾಷೆ. ಸಮಾನಾರ್ಥಕ ಅಂದರೆ ಒಂದು ಪದಕ್ಕೆ ಎರಡು ಮೀನಿಂಗ್ಸ್ ಇರುತ್ತೆ, ಸೇಮ್ ಮೀನಿಂಗ್ಸ್. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಪಾಪ, ಪುಣ್ಯ, ಸ್ವರ್ಗ, ನರಕ, ಸ್ವಾತಂತ್ರ್ಯ, ಪರತಂತ್ರ್ಯ, ಮುಡಿ, ತೆಗೆ, ಹಿರಿಯ, ಕಿರಿಯ. ಬಿಡಿಸಿ ಬರೆಯಿರಿ. ದೇವಿಗೆರೆವೆ, ದೇವಿಗೆ ಎರವೆ, ತೊಳೆಯುವಡಿಯ, ತೊಳೆಯುವ ಅಡಿಯ, ನುಡಿಗಳೊಡಕುಗಳನ್ನು, ನುಡಿಗಳ ಒಡಕುಗಳನ್ನು, ಸ್ವರ್ಗಕ್ಕೇರಿ, ಸ್ವರ್ಗಕ್ಕೆ ಏರಿ, ಪುಣ್ಯದೇಣಿ, ಪುಣ್ಯದ ಏಣಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸೋದರ ಮೂಲಕ ನನಗೆ ತಿಳಿಸ್ಕೊಡಿ. ಡೌಟ್ಸ್ ಏನಾದರೂ ಇದೆ ಕಮೆಂಟ್ ಮಾಡಿ. ಧನ್ಯವಾದಗಳು.